ಗೋವು ಮತ್ತು ದೈವತ್ವ. ಗಾವೋ ವಿಶ್ವಸ್ಯ ಮಾತರಂ ಎಂದರೆ ಗೋವು ಸಮಸ್ತ ಲೋಕದ ಮಾತೆ ಎಂಬ ವಿಷಯ ನಮಗೆಲ್ಲ ಖಂಡಿತ ತಿಳಿದೇ ಇದೆ. ಭಗವಂತ ತನ್ನ ಸಮಸ್ತ ಸೃಷ್ಟಿಗೆ ಮಾತೆಯ ರೂಪದಲ್ಲಿ ಗೋವನ್ನು ಈ ಭೂಮಿಗೆ ಕಳುಹಿಸು ಕಳುಹಿಸಿದ್ದಾನೆ. ವೇದಗಳ ಕಾಲದಿಂದಲೂ ಇದರ ಮಾಹಿತಿ ಇದ್ದ ಭಾರತೀಯರಿಗೆ ಅಂದಿನಿಂದಲೂ ಗೋವು ಪೂಜನೀಯ. ಗೋವಿನ ಪೃಷ್ಠದಲ್ಲಿ ಬ್ರಹ್ಮನು, ಕಂಠದಲ್ಲಿ ವಿಷ್ಣುವು, ಮುಖದಲ್ಲಿ ರುದ್ರನು, ಮಧ್ಯಭಾಗದಲ್ಲಿ ದೇವತೆಗಳು, ರೋಮಕೂಪದಲ್ಲಿ ಮಹರ್ಷಿಗಳು, ಬಾಲದಲ್ಲಿ ಸರ್ಪಗಳು, ಕೊಳಗಳ ಅಗ್ರದಲ್ಲಿ ಅಷ್ಟಕುಲ ಪರ್ವತಗಳು, ಮೂತ್ರದಲ್ಲಿ ಗಂಗಾ ನದಿ, ನೇತ್ರಗಳಲ್ಲಿ ಸೂರ್ಯಚಂದ್ರರು, ಶರೀರದಲ್ಲಿ ಉಳಿದ ದೇವತೆಗಳು ವಾಸವಾಗಿರುತ್ತಾರೆ. ಪ್ರಕೃತಿಯಲ್ಲಿನ ಎಲ್ಲ ಅರವತ್ನಾಲ್ಕು ತರಹದ ಅದ್ಭುತವಾದ ಶಕ್ತಿಯನ್ನು ಹೀರಿ ತನ್ನ ದೇಹ ಮತ್ತು ಉತ್ಪನ್ನಗಳ ಎಕ್ಸಾಂಪಲ್ ಗೋಮಯ, ಗೋಮೂತ್ರ, ಹಾಲು ಇನ್ನಿತರ ಮೂಲಕ ಇತರ ಪ್ರಾಣಿ ವರ್ಗಗಳಿಗೆ ಔಷಧಿ ಮತ್ತು ಅಮೃತ ರೂಪದಲ್ಲಿ.